ಹಾದಿಯಲ್ಲಿ ಎಂಬ ಹಾಡು ಎಲ್ಲರಿಗೂ ಅಪ್ಯಾಯಮಾನ. ಇದು ನೋಡಿ, ನನ್ನ ಮತ್ತು ಶಂಭುರಾಮನ ವಾಕಿಂಗ್ ಪಾತ್. ಇಲ್ಲಿದೆ ನಮ್ಮ ಒಂದು ಗಾರ್ಡನ್, ವಾಕಿಂಗ್ ಪಾತ್ ಗಾರ್ಡನ್. ಇದರ ನಿರ್ವಹಣೆ ನನ್ನದೇ. ಈಗ ವಾರ್ಷಿಕ ನಿರ್ವಹಣೆ, ಹಾಗಾಗಿ ಕೆಲವು ಪಾಟ್ಗಳನ್ನು ತಂದಿದ್ದೀನಿ. ಅವುಗಳಿಗೆ ಮಣ್ಣು, ಕೆಂಪು ಮಣ್ಣು, ಕಪ್ಪು ಮಣ್ಣು, ಮರಳು ಮಿಶ್ರ ಮಾಡಿ, ದನದ ಗೊಬ್ಬರ ಮಿಶ್ರ ಮಾಡಿ, ಪಾಟಿನ ಕೆಳಭಾಗದಲ್ಲಿ ರಂಧ್ರವನ್ನು ಸರಿ ಮಾಡಿ, ಅಲ್ಲಿ ದಪ್ಪ ಜಲ್ಲಿಕಲ್ಲುಗಳನ್ನು ಹಾಕಿ, ನಂತರ ಇವನ್ನೆಲ್ಲ ಹಾಕಿದರೆ ಹೆಚ್ಚು ನೀರು ಶೇಖರಣೆ ಆದರೂ ಅದು ಹೊರಟೋಗುತ್ತೆ, ನೀರಿನ ಅಂಶನೂ ಹಿಡಿದಿರುತ್ತೆ. ಈ ರೀತಿ ಮಾಡಲಿಕ್ಕೋಸ್ಕರ ಮಣ್ಣಿನ ಪಾಟನ್ನೇ ಹುಡ್ಕಾಡ್ದೆ. 10 ಮಣ್ಣಿನ ಪಾಟ್ ಸಿಕ್ತು, 20 ಪ್ಲಾಸ್ಟಿಕ್ ಪಾಟ್ ಸಿಕ್ತು. ನನ್ನಲ್ಲೊಂದು ಕಷ್ಟ, ಭಾರ ಕಡಿಮೆ ಇರುವಂಥ ಪ್ಲಾಸ್ಟಿಕ್ ಪಾಟ್ಗಳನ್ನು ನಮ್ಮ ಲಾಡ್ಜ್ಗೆ ಬಂದಂಥ ಹೂವಿನ ಗಿಡಗಳ ಪ್ರೇಮಿಗಳು ನಮ್ಗೆ ಗೊತ್ತಿಲ್ಲದಂಗೆ ಅವ್ರ ಕಾರಲ್ಲಿ ಡಿಕ್ಕಿಲಿ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಭಾರ ಜಾಸ್ತಿ ಇರುವಂಥ ಮಣ್ಣಿಂದು ಅಥವಾ ಸಿಮೆಂಟ್ ಪಾಟ್ಗಳು ಗಿಡಗಳನ್ನು ನಾನು ಲಾಡ್ಜ್ ಹತ್ರ ಇಡ್ತೀನಿ. ಈ ವಾಕಿಂಗ್ ಪಾತ್ನಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಆಗಿದ್ದರಿಂದ ಎಲ್ಲ ರೀತಿಯ ಪಾಟ್ಗಳಲ್ಲಿ ಗಿಡಗಳನ್ನು ಇಡ್ತೀನಿ. ಇದು ವಾರ್ಷಿಕ ನಿರ್ವಹಣೆ ಮತ್ತು ಕೆಲವು ಅಡಿಷನ್ಸ್ ಆಗ್ತದೆ, ಹೊಸದಾಗಿ ಸೇರೋಂಥದ್ದು. ಕೆಲವು ಪಾಟ್ಗಳೆಲ್ಲ ಶಿಥಿಲ ಆಗಿರುತ್ತೆ, ಪ್ಲಾಸ್ಟಿಕ್ ಪಾಟ್ಗಳು, ಮಣ್ಣಿನ ಪಾಟ್ಗಳು ಬೇರುಗಳೇ ಅದನ್ನು ಒಡೆದಿರ್ತದೆ. ಅವನ್ನೆಲ್ಲ ಬದಲಾಯಿಸಿ ಗಾರ್ಡನ್ ಒಂದು ರೀತಿ ಹೊಸತನವನ್ನು ತರಬೇಕಾಗತ್ತೆ. ಇದಕ್ಕಾಗಿ ಕೆಲವು ದಿನ ತಯಾರಿರುತ್ತೆ. ನಾನು ಒಂದೇ ದಿನ ಮಾಡಲ್ಲ, ದಿನ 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 ಸ್ವಲ್ಪ ಸ್ವಲ್ಪ ಮಾಡಿ ಅದನ್ನು ಕೆಲಸ ಪೂರ್ತಿ ಮಾಡ್ಕೊಳ್ಳೋಂಥದ್ದು. ಇದರಿಂದ ಏನು ಸಂತೋಷ ಸಿಗುತ್ತೆ ಅಂದರೆ ಬೆಲೆ ಕಟ್ಟಲಿಕ್ಕಾಗದಿರೋಂಥ ಸಂತೋಷ ನಮಗೆ ಸಿಗ್ತದೆ. ಅದನ್ನು ನೀವು ಅನುಭವಿಸಿದಾಗ ಮಾತ್ರ ಗೊತ್ತು. ಯಾಕಂದರೆ ಅದು ಯಾರಿಗೂ ಹೇಳ್ಕೊಳಕ್ಕೂ ಆಗಲ್ಲ. ಆ ರೀತಿಯ ಒಂದು ಸಂತೋಷ, ಉತ್ಸಾಹಗಳು ನಮ್ಮಲ್ಲಿ ಒಡಮೂಡುತ್ತೆ. ಹಾಗಾಗಿ ಈ ಗಾರ್ಡನ್ ಕೆಲಸ, ಗಾರ್ಡನ್ ಆದ ಮೇಲೆ ಅದನ್ನು ನೋಡೋ ಕೆಲಸ, ನೀರು ಹಾಕೋ ಕೆಲಸ.